ಯವಿ ಯವಿ ಅಕ್ಕ, ಯಾರ ಮನೆ ಇದು? ಯೋ, ಯಾರ್ದಂದ್ರು ಹುಡುಗನ ಮನೆ ಕಲೆ.
ಯಪ್ಪ, ಮನೆ ಐದು ಅರಮನೆ ಹೆಂಗದೆ?
ಇಂಥ ಮನೆಗೆ ಯಾವತ್ತೂ ಕಾಲ್ ಮಡಗಿಲ್ಲ ಕನಕ ನಾನು.
ಅವೋ, ಎಷ್ಟು ದೊಡ್ಡ ಮನೆ ಅವ.
ಇಷ್ಟು ದೊಡ್ಡ ಮನೇಲಿ ಏನೇನು ಇರ್ಬೋದು?
ನಡೆಯವ, ಒಯ್ತಾವೆಲ್ಲ ನೋಡುವೆ.
ಬಾರಿ ಬಾರಿ ಅದೃಷ್ಟ ಮಾಡಿದ್ಲು ಕನಕ ನಿನ್ ಮಗಳು. ಅದು ಯಾವ ಜನದಲ್ಲಿ ಅದೇನು ಪುಣ್ಯ ಮಾಡಿದ್ಲು ಇಂಥ ಮನೆಗೆ ಸೇರಕ್ಕೆ. ಅಷ್ಟಿಷ್ಟಲ್ಲ ಬಿಡು, ಅದೆಷ್ಟು ದೇವ್ರಿಗೆ ಹರಕೆ ಕಟ್ಟಿದ್ಲು.
ನಡೀರಿ ಒಳಗೆ, ಹಂಗೆ ಹಿಂಗಿದದ್ ನೋಡದ. ಇಷ್ಟೆಲ್ಲ ಅವ್ರದೆಯಾ?
ಉಂಕನವ ಅವ್ರದೆಯ. ಇಷ್ಟೆಲ್ಲ ಇಂದ್ಕಿಂತ ಚೆನ್ನಾಗಿರೋ ಇನ್ನೂ ಎರಡು ಮೂರು ಇದ್ದಾವಂತೆ ಮನೆ. ಹಾ, ಇನ್ನೂ ಎರಡು ಮೂರಾ? ಹ್ಞೂ.
ನಡೀರಿ ನಡೀರಿ ಒಳಗೆ.
ನಿಮ್ಮ ಮಗ ಎಲ್ಲತ್ತೆ?
ಅವ್ನ ಆಲೆ ಒಳಗೆ ಹೋಗ್ನಿಲ್ವಾ? ನಡಿ.
ಬಂದ್ರವಾ, ಬನ್ನಿ.
ಅಕ್ಕವು ನೋಡ್ದ ಪಾರ್ವತಕ್ಕನ್ ಎಂತ ಅಳಿಯ ಸಿಕ್ಕವನೆ ಅಂತ? ಯಪ್ಪ, ಇಷ್ಟೊಂದು ದೊಡ್ಡ ಶ್ರೀಮಂತರು ಅವಳನ್ನ ಹೆಂಗೆ ಒಪ್ಕೊಂಡ್ರಕ್ಕ? ಅಯ್ಯೋ, ಇವನ್ಗೇನು ಬಂದಿತ್ತು ಹೋಗಿ ಹೋಗಿ ಅವಳನ್ನ ಒಪ್ಕೊಂಡವನೆಲ್ಲ. ಅಯ್ಯೋ ಹಾಕು, ಇಷ್ಟು ದೊಡ್ಡ ಶ್ರೀಮಂತರು ಸುಮ್ ಸುಮ್ಮನೆ ಯಾರ್ಯಾರನ್ನ ಮದುವೆ ಮಾಡ್ಕೊಬಿಟ್ಟಾರ? ಹುಡ್ಗಂಗೆ ಏನೋ ಐಬಿರ್ಬೇಕು, ಅದಕ್ಕೆ ಯಾವ್ದೋ ಕಂಟಾಕತ್ತವ್ರೆ. ಇಂಥವ್ರು ನಮ್ಮ ಹಳ್ಳಿಗೆ ಬಂದು ಯಾಕೆ ಹೆಣ್ ಕೇಳೋರು? ಏ, ಲವ್ ಮಾಡಿದ್ನಂತೆಲ್ಲ. ಲವ್ ಮಾಡೇ ಮದ್ವೆ ಆಯ್ತಿರೋದು. ಆದ್ರೂ ಗೊತ್ತಿಲ್ಲ ಗುರಿ ಇಲ್ಲ, ದುಡ್ಡದೆ ಅಂತ ಹಿಂಗೆ ಮದುವೆ ಮಾಡ್ತಾಳಲ್ಲ ಅಕ್ಕ. ಹೊರಗಡೆನೇ ಪಾಟಿ ಅದೆಲ್ಲ, ಒಳಗಡೆ ಇನ್ನು ಹೆಂಗಿರ್ಬೋದು? ಅದೆಲ್ಲ ಇರ್ಲಿ, ನೋಡ್ದ ಪಾರ್ವತಕ್ಕನ? ಏನಿಂತ ಮನೆ ನೋಡಕ್ ಹೋಯ್ತಾವೆ ಅಂದ ತಕ್ಷಣ ಸೀರೆ ಉಟ್ಕೊಂಡು ಜಡೆ ನೋಡ್ದ, ಜಡೆಯ ಎಷ್ಟು ಮಟ್ಟಿಗೆ ರೆಡಿ ಆಗೋಳೆ ಅಂತ. ಏನ್ ಶ್ರೀಮಂತ ಅಳಿಯ ಸಿಗ್ತಾನೆ ಅಂತ ಚೇಂಜ್ ಆಗ್ಬಿಟ್ಲು. ಯಾವಾಗ್ಲೂ ಸಿಕ್ದಾಗೆಲ್ಲ ಹಂಗೆ ಹಿಂಗೆ, ನನ್ನ ಅಳಿಯ ಹಂಗೆ, ಅತ್ತ ಅನ್ಕೊಟಾನೆ ಇತ್ತ ಅನ್ಕೊಟಾನೆ, ಅವ್ರ ಮನೆ ಹಂಗಿದದಂತೆ, ಆ ಪಾರ್ಟಿ ಜನ ಕೆಲಸದಾರಿದ್ದಾರಂತೆ ಅಂತ ಎಲ್ಲ ಬಿಲ್ಡಪ್ ಕೊಡ್ತಿದ್ಲು. ಅಯ್ಯೋ, ಬಿಲ್ಡಪ್ ಏನೋ ನಿಜನೇ ಹೇಳೋಳೆಲ್ಲ. ನಡಿ ಒಳಗೆ ಹೋಗತ್ತೆ ನೋಡ್ದ.
ಎಲ್ಲ ಚೆನ್ನಾಗಿದ್ದೀರವಾ?
ಹ್ಞೂ, ಚೆನ್ನಾಗಿವಿ. ಅಕ್ಕ, ಹುಡ್ಗ ಯಾರು? ಅಲ್ಲೇ ಅವ ಏನ್ ಪಕ್ಕ ನಿಂತಿಲ್ವಾ, ಅದೇ ಹುಡ್ಗ. ಅದ್ರ ಪಕ್ಕದಲ್ಲಿರೋನು ಅವ್ರ ಅಣ್ಣ, ಅದ್ರ ಪಕ್ಕದಲ್ಲಿರೋಳು ಅವ್ರ ಅತ್ತಿಗೆ, ಇನ್ನು ಅವರು ಲಾಸ್ಟ್ನವರು ಅವ್ರ ಅವ್ವ, ಇನ್ನಿವಯ್ಯ ಅವರಪ್ಪ. ಹ್ಞೂ, ಸರಿ ಸರಿ. ಚೆನ್ನಾಗಿದ್ರಾ ನೀವೆಲ್ಲ?
ಹಾ ಹಾ, ಚೆನ್ನಾಗಿದ್ದೀವಿ.
ಮಾಮಿನ್ಲ, ಏನ್ ಮಾಮಿನ್ಲ ಇದು? ಇವರೆಲ್ಲ ತಿರ್ಪೆ ಅವ್ರ ಥರ ಇದಾರೆ. ಇವರೆಲ್ಲ ಹುಡುಗಿ ಕಡೆಯವರ? ಸರಿಯಾಗಿದ್ದಾರೆ ಬಿಡು, ಅವ್ರ ಯೋಗ್ಯತೆಗೆ ತಕ್ಕಂಗೆ. ಅವ್ರ ಬಟ್ಟೆ ನೋಡಿ, ಒಂಚೂರಾದ್ರೂ ಕಾಮನ್ ಸೆನ್ಸ್ ಬೇಡವಾ? ಹುಡುಗನ ಮನೆಗೆ ಹೋಗ್ತಿದೀವಿ, ನೀಟಾಗಿ ಹೋಗ್ಬೇಕಂತ ಹೆಂಗ್ ಬಂದಿದ್ದಾರೆ ನೋಡಿ. ಇವರೆಲ್ಲ ಯಾವ ಕಾಡಿಂದ ತಪ್ಪಿಸ್ಕೊ ಬಂದಿದ್ದಾರೆ? ಏನ್ ಮಾಮಿನ್ಲ ಇದೆಲ್ಲ, ಅಸಹ್ಯ.
ಅಯ್ಯೋ, ಸ್ವಲ್ಪ ಸುಮ್ಮನೆ ಇರು, ಎಲ್ಲ ಇಲ್ವಾ ಇಲ್ಲೇ?
ಸರಿ, ನಾನು ಇಲ್ಲೇ ಇದ್ದೀನಿ ತಾನೇ ಇವಾಗ. ಇವಾಗ ಹೊರಡ್ತಾ ಇದ್ದೀನಿ, ಏನಾದ್ರೂ ಮಾಡ್ಕೊಳ್ಳಿ. ನನಗೆ ಕಾಡ್ ಮನುಷ್ಯ ಜೊತೆ ಇರೋಕ್ಕಾಗಲ್ಲ. ಲಕ್ಷ್ಮೀ ಇದ್ದಾಳಲ್ಲ, ಅವಳಿಗೆ ಹೇಳಿ ಮನೆಗಿನೇ ಎಲ್ಲ ತೋರ್ಸಕ್ಕೆ. ಅವ ಹೇಳಿದ್ರಲ್ಲ ನನಗೆ ಮನೆ ತೋರ್ಸೋರೆಲ್ಲ ಬಂದಾಗ ಅಂತ. ನನ್ನ ಕೈಲಂತೂ ಆಗಲ್ಲ. ಟೈಮ್ ಆಯ್ತು, ನಾನು ಹೊರಡ್ತಾ ಇದ್ದೀನಿ. ನೀವಾರು ತೋರಿಸಿ, ಇಲ್ಲ ಲಕ್ಷ್ಮಿ ಯಾರು ತೋರಿಸಿ. ನಾನು ಹೊರಡ್ತಾ ಇದ್ದೀನಿ, ಮಾವಂಗೆ ಹೇಳ್ಬಿಡಿ ಬೇಕಾದ್ರೆ.
ಇರು ಸ್ವಲ್ಪ ಹೊತ್ತು, ಆಮೇಲೆ ಹೋಗಿವಂತೆ.
ಇಲ್ಲ ಇಲ್ಲಪ್ಪ, ನನಗಂತೂ ಇರೋಕ್ಕಾಗಲ್ಲ. ಅಷ್ಟೊತ್ತಿಗೆ ಜಾಗ ಖಾಲಿ ಮಾಡ್ಲಿ ಅನ್ಸ್ತೈತಿ. ಅವನಿಗೆ ನೀವೇನಾದ್ರೂ ಹೇಳಿ ಮ್ಯಾನೇಜ್ ಮಾಡಿ, ಬರ್ತೀನಿ. ಅವರೆಲ್ಲ ಹೋದ್ಮೇಲೆ ಬೇಕಾದ್ರೆ ಕಾಲ್ ಮಾಡಿ ಬರ್ತೀನಿ ಮನೆಗೆ. ಅವ್ರು ಇರೋವರೆಗಂತೂ ನಾನು ಬರಲ್ಲಪ್ಪ, ಇರಿಟೇಷನ್ ಆಗ್ತಿದೆ ನನಗೆ. ಹೋಗ್ತಿದ್ದೀನಿ ಮಮ್ಮಿಲ್ಲ ನಾನು, ಬಾಯ್. ನೀವೇ ಇರಿ ಈ ಕಾಡ್ ಮನುಷ್ಯ ಜೊತೆ.
ಏ ಸ್ವಾತಿ, ಛೇ, ಈ ಹುಡುಗಿ ಹೊರಟೆ ಹೋದ್ಲಲ್ಲ. ಅದು ಸ್ವಲ್ಪ ಕಾಲ್ ನೋವಿದೆ ನನಗೆ. ನಮ್ಮ ಮನೆ ಕೆಲಸದವಳು ಲಕ್ಷ್ಮಿ ಅಂತ, ಅವಳೇ ಮನೆಯೆಲ್ಲ ತೋರಿಸ್ತಾಳೆ, ಬೇಜಾರು ಮಾಡ್ಕೋಬೇಡಿ.
ಹ್ಞೂ, ಸಿಕ್ಕಿಲ್ಲ ಸಿಕ್ಕಿಲ್ಲ ಬಿಡಿ.
ಹಾಂ ಸರಿ. ಲಕ್ಷ್ಮಿ, ಹೋಗು, ಅವ್ರಿಗೆಲ್ಲ ಮನೆ ತೋರಿಸು.
ಮನೆ ನೋಡ್ತಾ ಇರಿ, ಅಡುಗೆ ಎಲ್ಲ ಆಗಿದೆ, ಊಟ ಮಾಡ್ಕೊಂಡು ಹೋಗಿರಿ.
ಹ್ಞೂ ಅಣ್ಣ, ಸರಿ ಸರಿ ಆಯ್ತು.
ನೋಡ್ತಾ ಇರಿ, ನಾನು ಆ ಕಡೆ ಹೋಗಿದ್ದು ಬರ್ತೀನಿ, ನೋಡ್ತೀನಿ ಸುತ್ತಮುತ್ತ ಹೆಂಗಿದೆ ಜಾಗ ಅಂತ.
ಹ್ಞೂ ನೋಡೋಗಿ ಆಯ್ತು. ನೋಡ್ರವ ಹೆಂಗಿದದ ಮನೆ. ಅಯ್ಯೋ ಅಕ್ಕ ಕೇಳೋದೇನು?
ಒಸಿ ಚೆನ್ನಾಗಿದ್ದದ ಹುಡ್ಗನ ಒಳ್ಳೆ ಸಖತ್ತಾಗದೆ ಕನಕ. ಏನ್ ಪಿಕ್ಚರ್ ಹೀರೋ ಇರಂಗದೆ, ಪುಣ್ಯ ಮಾಡಿದ್ದೆ ಬಿಡು. ಅದಕ್ಕೆ ನೋಡವ ಹೆಂಗ್ ರೆಡಿಯಾಗಿ ಬಂದಿದಿ ಅಂತ.
<laughs> ನೀನು ಬರ್ಬೇಡ್ವಾ ಮತ್ತೆ? ಊರೆಲ್ಲ ಹೆಂಗೆಂಗವ್ರೆ, ನಾವು ಇಷ್ಟಾರು ರೆಡಿಯಾಗಿ ಬೇಡ್ವಾ? ಅದಕ್ಕೆ ಹಿಂಗೆ ರೆಡಿಯಾಗಿ ಬಂದೆ.
ಹ್ಞೂ ಬಿಡು, ಈಗ ನೀನು ಯಾರು ಕಮ್ಮಿ.
ನಡೀರಿ ಆಯ್ತು ಮನೆ ನೋಡದ, ನಿಮಗೆ ಹೆಂಗೆ ಹೆಂಗಿದದಂತ.
ಅಲ್ಲ ಕನಕ, ಎಲ್ಲರೂ ಬೀಗರು ಬಂದವ್ರೆ, ಅವರೇ ಓಡಾಡ್ಕೊಂಡು ಮನೆ ತೋರ್ಸತ್ಕೊಂಡಿವ್ನಿ, ಕೆಲ್ಸದೊಳಗೆ ಹೇಳಿನಿ ಅಂತಾರಲ್ಲ.
ಅಯ್ಯೋ ಇನ್ನು ಏನು ಮಾಡಿ ಪಾಪ ಹೇಳಿಲ್ವಾ ಅವರೇ ಕಾಲು ನೋವು ಅಂತ. ಮನೆ ಕೆಲಸ ಅಲ್ವಾ ಈಗ, ಮನೆ ಕೆಲಸ ಎಲ್ಲ ಮಾಡಿ ಎಲ್ಲ ನೋಡ್ಕೊಳ್ಳೋದು ಅವರೇ. ಅದಕ್ಕೆ ಅವ್ರಿಗೆ ಹೇಳೋರೆ ಕಂತ ಸುಮ್ಮನಿರು.
ಸುಮ್ಮನಿರ್ಲೆ ಯಾರಾದ್ರೇನ್ಲೆ, ಅಲ್ಲ ಹೇಳಿತ ಅಷ್ಟೇ. ಅಡುಗೆ ಏನು ಭಾರಿ ಜೋರಾಗೆ ಮಾಡ್ಸಿರ್ಬೇಕು, ಚೆನ್ನಾಗಿ ಉಣ್ಕೊಂಡು ಹೋಗ್ಬೇಕು. ಹ್ಞೂ ಉಣ್ಕೊಂಡು ಮೊದ್ಲಿಗೂ ತುಂಬ್ಕೋಗುವೆ ನಡಿ. ಏ ಓದ್ ಯಾರು ಮೇಡಮ್ ಬಂದ್ರು ನೋಡಕ.
ಓ ಮೇಡಮು, ಯಾರು ನೀವು? ಈ ಮನೆಗೆ ಬಂದಿದ್ದೀರಾ?
ನಾನು ಮೇಡಮ್ ಅಲ್ಲ, ಈ ಮನೆ ಕೆಲಸದವಳು.
ಆ ಮನೆ ಕೆಲ್ಸದೋಳ? ಅಕ್ಕ ಮನೆ ಕೆಲ್ಸದೋಳ ನೋಡಿಲಿ. <laughs> ಏ ಸುಮ್ಮನಿರು.
ಹಾಂ ಮನೆ ಕೆಲಸದವಳೆ. ನನ್ನ ಹೆಸರು ಲಕ್ಷ್ಮಿ ಅಂತ, ಎಲ್ಲರೂ ಲಕ್ಸ್ ಲಕ್ಸ್ ಅಂತ ಕರೀತಾರೆ. ನೀವು ಲಕ್ಸ್ ಅಂತಾನೆ ಕರೀರಿ.
ಲಕ್ಷ ಯಾಕೆ ಸಂತೂರ್ ಬೇಡವಾ? <laughs>
ಹಾಂ ಜೋಕ್ ಚೆನ್ನಾಗಿಲ್ಲ. ಈಗ ಬನ್ನಿ ಮನೆ ತೋರಿಸ್ತೀನಿ.
ಹ್ಞೂ ನಡಿಯವ ಆಯ್ತು. ಅಕ್ಕ ಮನೆ ಕೆಲ್ಸದೋಳ ನೋಡು, ಹೆಂಗವಳೆ ದೊಡ್ಡ ಆಫೀಸರ್ ಹಂಗೆ. ಏನ್ ತಲೆ ಕೂದಲೆಲ್ಲ ಬೆಳಗಾಗದೆ, ಜುಟ್ಟು ಕಟ್ಟಿರೋದು ನೋಡು, ಕನ್ನಡಕ ಬೇರೆ. ಅಯ್ಯೋ ನಮ್ಮೂರಿಗೆ ಬಂದ್ಬಿಡ್ಬೇಕು ಇವಳು, ಒಸಿ ಆಡ್ಕೊಂಡೆ ಬರ. <laughs> ಮನೆ ಕೆಲ್ಸದೊಳೆ ಹಿಂಗ ಅವಳೆ ಅಂದ್ರೆ ಇನ್ನು ಇವರೆಲ್ಲ ಹೆಂಗಿರ್ಬೇಡ. ನಿನ್ ಮಗಳಿಗೋಸಿ ಚೆನ್ನಾಗಿ ಹೇಳ್ಕಳ್ಸು, ಊರಲ್ಲಿ ಆಡ್ತಿದ್ದಂಗೆ ಆಡ್ಬೇಡ ಅಂತ, ಒಳ್ಳೊಳ್ಳೆ ಬಟ್ಟೆ ಒಳ್ಳೊಳ್ಳೆ ಸೀರೆ ಹಾಕೊಂಡಿರು ಅಂತ. ಹ್ಞೂ ಅವ್ರಿಗೆ ಗೊತ್ತಿಲ್ವಾ? ಬಾ, ಈಗಿನ ಕಾಲದ ಐಕ್ಳಿಗೆ ಹೇಳ್ಕೊಡ್ಬೇಕಾ ನಾವು?
ಬನ್ನಿ ಎಲ್ಲರೂ ಮನೆ ತೋರಿಸ್ತೀನಿ.
ನಡೀರಿ ನಡೀರಿ, ಲಕ್ಸ್ ಕರಿತಾಳೆ. ಹೇ ನೀನೊಬ್ಳು.
ನೋಡಿ, this is kitchen, this is my department. ಈ ಕಿಚನ್ಗೆ ನಾನೇ ಕ್ವೀನ್. ಇದೇನು ಬಳ ಬಳ ಅಂತದಿ ಕ್ವಾಣೆ ನೋಡಕ, ಏನು ಪಳ ಪಳ ಅಂತ ಅಳಿತಾದೆ ನಮ್ಮೂರಲ್ಲಿ ನೋಡು. ಸುತ್ತಮುತ್ತ ಮಸಿನೇ ಆಯ್ತದ ಬರೀ.
ನೋಡ್ಲಿ ಎಷ್ಟು ದೊಡ್ಡದಾಗದೆ, ನಮ್ಮ ಮನೆಗಿಂತ ದೊಡ್ಡದಾಗದೆ ಇವ್ರ ಕೋಣೆ. ಇಂಥರ ಮನೆ ಕೆಲಸಕಾರ ಇದ್ದು ಬಿಡ್ಬೇಕತ್ತಾಗೆ.
ಹ್ಞೂ ಇರು ನೋಡಕ್ಕ ಪಾರ್ವತಕ್ಕ, ಸಿಕ್ಕಿದ್ದಾಳಂತೆ ನಿಮ್ಮ ಬೀಗ್ರ ಮನೆ. ಇರ್ಸು.
ಹ್ಞೂ ಇರುವಂತೆ ನಡೆಯವ. ಇಲ್ಲೇ ಕುತ್ಕೊ ಊಟ ಮಾಡೋದೆಯಾ?
ಹಾಂ ಡೈನಿಂಗ್ ಟೇಬಲು ಇಲ್ಲೇ ಇಲ್ಲೇ ನಾನು ಕುಕ್ ಮಾಡೋದು. 10 ವರ್ಷದಿಂದ ಇಲ್ಲೇ ಕುಕ್ ಮಾಡ್ತಿದ್ದೀನಿ. ಹೇಗಿದೆ ಕಿಚನ್? ಓ ಇವ ಅಮ್ಮೆ ನಿಂಗೆ ಮಾತಾಡ್ತದೆ, ನಾನು ಹಂಗೆ ಮಾತಾಡೋದು. ಚೆನ್ನಾಗಿದೆಯಾ ಕಿಚನ್? ನಾನೇ ಮೇಂಟೈನ್ ಮಾಡೋದು. ಕ್ಲೀನಾಗಿ ಇಟ್ಟಿದ್ದೀನಿ ಅಲ್ವಾ? ಹ್ಞೂ ಬಿಡವ, ಚೆನ್ನಾಗದೆ. ಬನ್ನಿ ನಿಮಗೆ ಸ್ವಿಮ್ಮಿಂಗ್ ಪೂಲ್ ತೋರಿಸ್ತೀನಿ. ನಡೆಯವ ನಡೆಯವ, ಅದೇನೇನು ತೋರಿಸಿ ತೋರಿಸು. Come come follow me. ಅಯ್ಯೋ ಇದೇನು ಹಿಂಗಂತ ದಳಿವಮ್ಮ. ಯಮ್ಮ ಬನ್ನಿ ಬನ್ನಿ ಅಂತಾರೆ ಕಂತೆ. ಈ ಪಾಟಿ ಬಿಸಿಲಿದ್ರು ಒಂದು ಚೂರಾರು ದೆಗೆ ಇದ್ದದ್ ನೋಡು, ಎಷ್ಟು ತಣ್ಣಗದೆ ಅಂತ. ಹ್ಞೂ ಏಸಿ ಕಣಮ್ಮ ನಡಿ ಬಾ ನಮ್ಮಂಗ ಅವರು.
ನಡೀರಿ ನಡೀರಿ, ಲಕ್ಸ್ ಹೊಂಟೋಯ್ತವ್ರೆ.
ಅಲ್ಲ ಅವ ಅಮ್ಮಂಗೆ ಅಷ್ಟು ಲಕ್ಷಣವಾಗಿ ಲಕ್ಷ್ಮಿ ಅಂತ ಹೆಸರಿಟ್ಟವ್ರೆ, ಏನು ಲಕ್ಷ ಲಕ್ಷ ಅಂದಿ?
ನಾಳೆ ತಾನೇ ಹೇಳಿತು ಹಂಗನ್ನು ಅಂತ.
<laughs> ಏ ನಡಿಯಕ್ಕ, ಎಲ್ಲ ಹೊಂಟೋದ್ಲ ನೋಡು, ಯಾವ ಕಡೆಗೆ ಹೋಗ್ಬೇಕು ಗೊತ್ತಿಲ್ಲ.
ಅಯ್ಯೋ ಅಕ್ಕ, ನೀನು ಏನಾರು ಹೇಳು, ನಿನ್ನ ಮಗಳು ಮಾತ್ರ ಭಾರಿ ಅದೃಷ್ಟ ಮಾಡೋಳು ಬಿಡು. ಇಂಕನವ ಅದೃಷ್ಟವಂತೆ ನನ್ನ ಮಗಳು.
ಅಯ್ಯೋ ಇದೇನು ಕೆರೆ ಮನೆ ಪಕ್ಕದಲ್ಲೇ ಅದೇ? ಅಯ್ಯೋ ಯಾರು ಬಿದ್ಗಿದ್ಬಿಟ್ರೆ ಏನಪ್ಪ ಮಾಡೋದು? ಅಲ್ಲ ಅವ್ರಿಗೇನು ಗೊತ್ತಾಕಿಲ್ವಾ ಮನೆ ಪಕ್ಕದಲ್ಲೇ ಕೆರೆ ಅದೇ, ಬೆರೆತ್ ಮನೆ ಕಟ್ಕೋಬೇಕು ತಾನೆ. ಯಾರು ಬಿದ್ಗಿದ್ ಸತ್ಕಿತ್ತೋದ್ರೆ ಏನು ಮಾಡೋದು?
ಅಯ್ಯೋ ಅಜಯ್ ಸುಮ್ನಿರು, ಇದು ಕೆರೆ ಎಲ್ಲಕ್ಕಂತೆ ಸ್ವಿಮ್ಮಿಂಗ್ ಪೂಲು, ಇಲ್ಲಿಗಿಳಿದ್ರೆ ಏನೂ ಆಯ್ಕಿಲ್ಲ ಈ ಜೋಡಕ್ಕೆ. ಆ ಯಾರು ಈ ಜೋಡೆಯವರು? ಬಾ ಈ ಜೋಡಿ ನೀನು. ಹೆಂಗಾರು ಆಗ್ಲಿ ಸೆಕೆಗಂತೂ ಚೆನ್ನಾಗದೆ ಬಿಡು ಕೆರೆ. ಸೆಕೆ ಹಿಡಿದ್ರೆ ಡೈಲಿ ಇಲ್ಲೇ ತಣ್ಣೀರು ಮೈ ತೊಳ್ಕೊಬೋದು. ಅಯ್ಯೋ ಯಾವ ಕಾಡಿಂದ ಬಂದಿದ್ದಾರೆ ಇವರೆಲ್ಲ? ಇಂಥ ಮನೆಗೆ ಇಂಥ ಮನೆಯಿಂದ ಎಂಟು ತತ್ತಿದಾರಾ? Oh my god, I can't believe this. ಏನು ಅಂತವ್ರೆ ಲಕ್ಸು?
ಅಯ್ಯೋ ಅವ್ರು ಏನೇನೋ ಮಾತಾಡ್ಕೊತಾರೆ ಅಕ್ಕಕ್ಕ. ಜಾಗ ಮಾತ್ರ ಅಯ್ಯಪ್ಪ ಹಂಗಿಂಗಿಲ್ಲ, ಹೊಸಿ ದೊಡ್ಡ ಜಾಗವಾ. ಈ ಸ್ವಿಮ್ಮಿಂಗ್ ಪೂಲ್ ನೋಡ್ತಿದ್ರೆ ಇಲ್ಲೇ ಮನೆ ಕಬಿಡೋಣ ಅನ್ಸ್ತದೆ. ಏನ್ ನಮ್ಮೂರಲ್ಲಿ ಹೊಸಿ ಸೆಕೆಯ? ಇವ್ರಿಗಂತೂ ಸೆಕೆ ನಡೆಯಕ್ಕಿಲ್ಲ ಅನ್ಸ್ತದೆ. ಮನೆ ಒಳಗೂ ತಣ್ಣಗೆ ಇರ್ತದೆ, ಒಳಗೇನಾದ್ರು ಸೆಕೆ ಆದ್ರೂ ಇಲ್ಲಿಗೆ ಬಂದು ಬೀಳ್ಬೋದು. ನಂಗೊಂದು ಆಸೆ ಕನಕ. ಏನ್ ನಿನ್ನ ಆಸೆ? ಹೆಂಗಾರು ಮಾಡಿ ಒಂದು ವಾರ ನಾರ ಇದ್ಬಿಡ್ಬೇಕು ಈ ಮನೇಲಿ. ಅಯ್ಯೋ ಅದಕ್ಕೇನಂತೆ, ನನ್ನ ಮಗಳು ಮದ್ವೆ ಆದ್ಮೇಲೆ ಬಂದು ಇರಕಾಯ್ತದೆ ಬಾ, ವಾರ ಇಲ್ದ್ರೆ 15 ದಿನ. ಕನಕ ನನ್ನ ಮಾತ್ರ ಮರಿಬೇಡ, ಕರ್ಕೊ ಬಂದ್ಬಿಡು. ನೀನು ಯಾವಾಗ ಮಗಳು ನೋಡಕ್ ಬಂದ್ರು ಕರ್ಕೊ ಬಾ ನನ್ನ.
<laughs> ಬ್ಯಾಡ್ವಾ ಕರ್ಕಬಕ್ಕ, ಅದ್ಯಾಕೆ ಹೇಳ್ದಲ್ಲ ಮೊದಲೇ ಕೆಲ್ಸಕ್ಕೆ ಇರ್ತೀನಂತ, ಹಂಗಿದ್ಬಿಡು ಸರಿ ಆಯ್ತದೆ. ಇವ ಅಮ್ಮನ ಓಡಿಸ್ಬಿಟ್ಟು.
ಇವ ಅಮ್ಮ ಸೋಕಿ ಮಾಡ್ತಾಳಲ್ಲ, ಎಷ್ಟಿರ್ಬೋದು ಇವ ಅಮ್ಮಂಗೆ ವಯಸ್ಸು?
ಕೇಳವ ಅಮ್ಮನೇ, ಅಮ್ಮ ನಿಮ್ಮ ವಯಸ್ಸೆಷ್ಟು? 50. 50 ಅಂದರೆ 50 50 ವರ್ಷವಾ? ಹಾಂ ಹಾಂ.
ಅವ್ವ 50 ವರ್ಷ ಆಗಿದ್ರು ನೋಡಿ ಹಂಗವಳೆ. ಈ ಮೆತ್ತಗೆ ಮಾತಾಡ್ತಾಯಿ ಕೇಳಿಸ್ಕೊಂಡಳ ಅಮ್ಮ. ಅಯ್ಯೋ ಕೇಳಿಸ್ಕೊಂಡ್ರೆ ಏನು ಮಾಡಲ್ಲ ಹಾಕು. ನಾವು ಈ ವಯಸ್ಸಿಗೆ 30 ವರ್ಷಕ್ಕೆ ಆ ಕಾಲು ನೋವು ಕೈ ನೋವು ಮಂಡಿ ನೋವು ಅಂತೀವಿ. ಇವ ಅಮ್ಮ ಈ ಮನೆ ಕೆಲಸ ಎಲ್ಲ ಹೆಂಗೆ ಮಾಡ್ತಾಳೆ ನೋಡು, ಹಂಗೆ ತಿಂತಾಳೆ ಅಣಿ ಅಣಿಯಾಗಿ. ಇವಳ್ದ ಪುಣ್ಯ ಬಿಡು.
ಓಕೆ ಬನ್ನಿ, ಊಟ ರೆಡಿ ಆಗಿದೆ, ಊಟ ಮಾಡಿ. ಅಯ್ಯೋ ನನ್ಗಾಯ್ಕೆಲ್ಲ ಸುತ್ತಕ್ಕೆ ಮಂಡಿ ನಾವು ಕೂತ್ಕೋದಿನ ಅಂತವ್ ಬನ್ನಿ. ಅಕ್ಕ ಅಲ್ಲೇ ಊಟ ಅಂತವ್ರೆ, ಇನ್ನೂ ಜ್ಯೂಸಿ ಗ್ಯೂಸಿ ಏನು ಕೊಡ್ನೇ ಇಲ್ಲ ಬಂದ ತಕ್ಷಣ.
ಕೊಡ್ನಿಲ್ವಾ ಆಗ್ಲೇ ಜ್ಯೂಸ? ಗಾಜಿನ ಗ್ಲಾಸಲ್ಲಿ ತಂದು ಕೊಟ್ಟಿದ್ರು ಕಲೆ.
ವಾ ಮತ್ತೆ ನಾನೆಲ್ಲ ಹೋಗಿದೆ?
ಅಯ್ಯೋ ನಿನ್ ಬಾತ್ರೂಮ್ಗೆ ಹೋಗ್ಬೇಕಂತ ಹೋದಲ್ಲ ಅವಾಗ. ಬನ್ನಿ ಬನ್ನಿ ಆಯ್ತು ಊಟ ಮಾಡದ. ಜ್ಯೂಸ್ ಏನು ಒಳ್ಳೆ ಊಟನೇ ಮಾಡಿರ್ತಾರೆ ನಡಿ. ಬನ್ರವ ಬನ್ನಿ, ಉಣ್ಕೊಂಡು ಹೊತ್ನಂತೆ ಹೋಗದ. ಅಕ್ಕ ಇಲ್ಲಿಂದ ಹೋಗಕ್ಕೆ ಮನ್ಸೇ ಇಲ್ಲ ಕನಕ. ಬಾ ಆಯ್ತು ಇರುವಂತೆ. ಲೇ ಜ್ಯೂಸೇ ಕೊಡ್ನಿಲ್ವಾ ನಿನ್ಗೆ?
ಇಲ್ಲ ಕನಕ, ಎಲ್ಲಿ ಕೊಟ್ರು? ನಾನು ಬಾತ್ರೂಮ್ಗೆ ಹೋದ್ಮೇಲೆ ಯಾರು ಬಂದು ಕೊಡ್ಬೇಕು ತಾನೆ? ಇಲ್ಲ ಅನ್ಬಿಟ್ಟು ಸುಮ್ಮನೆ ಅದರ ಏನು ಮನೆ ಕೆಲಸ ಬಿಟ್ಟವ್ರೆ, ಅದು ತೋರ್ಸು ಇದು ತೋರ್ಸು ಅಡುಗೆ ಮಾಡುವಂತ. ಎಲ್ಲಾರೇ ಬೀಗ್ರು ಬರ್ತಾರೆ ಅಂತ ಖುಷಿ ಖುಷಿಯಿಂದ ಮಾಡೋದ್ ಕಂಡೀನಿ. ಬಂದ ತಕ್ಷಣ ಮಾತಾಡ್ಸ್ಬಿಟ್ರು ಅವ್ರ ಪಾಡ್ಗಾರು ಹೋದ್ರು.
ಅಯ್ಯೋ ದೊಡ್ಡ ಮನೆ ಸಾವಾಸನೆ ಹಂಗೆ ಕಣವ. ನಾವ್ ಹಳ್ಳಿ ಜನ, ಮಜ್ಜಿ ಕೊಟ್ರು ಸಾಕು ಬಾಯಿ ತುಂಬ ಮಾತಾಡ್ಸ್ತೀವಿ. ಇವ್ರಂಗ
ಅಡುಗೆ ಏನೋ ಚೆನ್ನ ಚೆನ್ನಾಗಿ ಮಾಡಿಸಿರ್ಬೇಕು, ಗಮ್ಮಂತದೆ ನಡೆಯವ ಹೊಟ್ಟೆ ಸಿಗ್ತದೆ.
ಅಯ್ಯೋ ಬಾ ಅದೇ ಹಂಗಿರೋದು. ಮೊದ್ಲೇ ಗಾದಿ ಹೇಳಿಲ್ವಾ, ಬಡವ್ರ ಮನೆ ಊಟ ಚಂದ ದೊಡ್ಡವ್ರ ಮನೆ ಮಾತು ಚಂದ ಅಂತ. ಜ್ಯೂಸ್ನೇ ನೆಟ್ಟು ಕೊಟ್ಟಿಲ್ಲ, ಇನ್ನು ಅಡುಗೆ ಅದು ಹೆಂಗೆ ನೋಡ್ತೀನಿ ನಡಿ.
ಆದ್ರೂ ಇವಕ್ಕಂಗ ಅದೆಂತ ಸಂಬಂಧ ಸಿಕ್ಬಿಡ್ತಕ್ಕ?
ಅಯ್ಯೋ ಎಲ್ಲ ಕೇಳ್ಕೊ ಬಂದಿರ್ಬೇಕನವ. ನಾವು ಇವಿ ಕರ್ಮಗಡಿಗಳು ಏನು ಮಾಡಕ್ಕೆ. ಇವಾಕನ ಅದೃಷ್ಟ ನೋಡು, ನೋಡ್ದ ಬಟ್ಟೆ ಬರೆಯಲ್ಲನುವೆ, ಜಡೆ ನೋಡಿ ಜಡೆ ಹೆಂಗೆ ಹಾಕಿದಳು. ಯಾವಾಗ್ಲೂ ಸುತ್ಕೋತಿದ್ಲು, ಎಣಕ ಬಂದಿರದ.
ಹ್ಞೂ ಬೇಡವಾ ಮತ್ತೆ, ಇಷ್ಟು ದೊಡ್ಡ ಮನೆ ಬೀಗರು ಅಷ್ಟಾರ ಸೋಕೆ ಮಾಡಬೇಡ್ವಾ?
ಅಯ್ಯೋ ಬಾ, ಏನು ಹೊಟ್ಟೆ ಹುರ್ಕೊಂಡು ಏನು ಪ್ರಯತ್ನ, ಬರೀ ಹೊಟ್ಟೆ ಹುರ್ಕ ಹುರ್ಕ ಇರ್ಬೇಕಷ್ಟೇ ನಾವು. ಬನ್ನಿ ಬನ್ನಿ, ಹೊಟ್ಟೆ ಸಿಗ್ತದೆ ಉಣ್ಕೋ ಹೋಗೋದತ್ತಾಗ ಮಳೆ ಹೊತ್ತು.
ಹ್ಞೂ ನಡಿ. ಹುಡುಗನು ಮಾತ್ರ ಸಖತ್ತಾಗವನೇ ಅಲ್ವಾ? ಹ್ಞೂ ಚೆನ್ನಾಗಿದ್ದಾನಾ?
ಚಂದವ ಅಂದೋ ಬನ್ನಿ, ಯಾರಿಗ್ ಗೊತ್ತು ಒಳಗುಳ್ಕೊ ಮ್ಯಾಲ್ ತಳ್ಕೊಂಡಂಗಿದ್ದಾರೇನೋ.
ಹ್ಞೂ ಅದೇಳು ಮೊದಲು.
ಬನ್ನಿ ಆಯ್ತು. ಇನ್ನೇನ್ರಪ್ಪ ನೋಡಿ ನಮ್ಮ ಪೂಜಂಗೆ ಎಂಥ ಮನೆ ಸಿಕ್ಕದೆ ಅಂತ. ಸೆಕೆಂಡ್ PUC ಫೇಲಾಗಿ ಮನೇಲಿ ಬಿದ್ದಾಳೆ ಅಂತ ಅದೃಷ್ಟ ನೋಡಿ. ಹ್ಞೂ ಅದೃಷ್ಟ ಅಂದ್ರೆ ಹಿಂಗಿರ್ಬೇಕು. ಹೆಂಗೋ ಮದ್ವೆ ಆಗ್ಬಿಟ್ರೆ ಆಯ್ತಾ, ಯಾರ ಬಾಳೆ ಹೆಂಗದದು ಯಾರಿಗ್ ಗೊತ್ತು. ನೋಡದ ನಮ್ಗೆ ಯಾಕೆ ಕಂಡರ್ ಮನೆ ವಿಷಯ, ಬಂದೀವಿ ಉಣ್ಕೊ ಹೋಯ್ತೀವಿ ಅಷ್ಟೇ. ಬರೋಣ ಹಂಗೆ ಈ ವಿಡಿಯೋ ಹೆಂಗನ್ಸ್ತು ಅಂತೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.